ಯಾರಿಗೆ ತಾನೇ ತಮಗೆ ಬೇಗನೆ ವಯಸ್ಸಾಗಬೇಕು ಅಂತ ಅನಿಸುತ್ತೆ ಹೇಳಿ? ಎಲ್ಲರೂ ಸದಾಕಾಲ ಯಂಗ್ ಆಗಿ ಮತ್ತು fit and fine ಆಗಿರ್ಬೇಕು ಅಂತಾನೆ ಅಂದ್ಕೊಳ್ತಾರೆ ಮತ್ತು ಅದಕ್ಕಾಗಿಯೇ ಕಟ್ಟುನಿಟ್ಟಿನ ಡಯಟ್ ಮತ್ತು ಜೀವನ ಶೈಲಿಯನ್ನ ಅನುಸರಿಸುತ್ತಾರೆ. ಈ ವಯಸ್ಸಾಗುವಿಕೆಯನ್ನ ಪೂರ್ತಿಯಾಗಿ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ರೆ ಕೆಲವು ಅಭ್ಯಾಸಗಳು ಈ ವಿಧಾನವನ್ನ ಸ್ವಲ್ಪ ಮಟ್ಟಿಗೆ ನಿಧಾನ ಮಾತ್ರಗೊಳಿಸಬಹುದು. ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಅಥವಾ ಚಹಾ ಕುಡಿಯುವ ಬದಲು ಬೆಚ್ಚಗಿನ ನೀರನ್ನ ಕುಡಿಯುವುದರ ಮೂಲಕ ನಿಮ್ಮ ದಿನವನ್ನ ಆರಂಭಿಸುವುದು ಒಳ್ಳೆಯದು. ಇದು ನಿಮ್ಮ ಚಯಾಪಚಯ ಕ್ರಿಯೆಯನ್ನ ಸುಧಾರಣೆ ಮಾಡುತ್ತದೆ, ದೇಹದಲ್ಲಿರುವ ವಿಷವನ್ನ ಹೊರಹಾಕುತ್ತದೆ. ಇದಕ್ಕೆ ಲಿಂಬೆ ರಸ ಹಾಕಿ ಕುಡಿದರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಚರ್ಮಕ್ಕೆ ಕೇವಲ ಸಿರಂ ಮಾತ್ರವಲ್ಲ, ಬೆಳಗ್ಗೆ ನೀವು ಸೇವಿಸುವ ಉಪಹಾರವು ನಿಮ್ಮ ಚರ್ಮವು ಹೇಗೆ ಕಾಣುತ್ತದೆ ಮತ್ತು ನಿಮ್ಮ ದೇಹವು ಕಾಲಾನಂತರದಲ್ಲಿ ಹೇಗೆ ವಯಸ್ಸಾಗುತ್ತದೆ ಎಂಬುದರಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಫೈಬರ್ ಯುಕ್ತ ಆಹಾರವನ್ನು ಕೂಡ ಹೆಚ್ಚು ಸೇವಿಸಿದರೆ ಉತ್ತಮ. ಬೆಳಗ್ಗೆ 6 ಗಂಟೆಗೆ ಜಿಮ್ಗೆ ಹೋಗಿ ವ್ಯಾಯಾಮ ಮಾಡಬೇಕಾಗಿಲ್ಲ. ಇದರ ಬದಲಿಗೆ ನೀವು ಪ್ರತಿದಿನ ಯೋಗ, ಧ್ಯಾನ ಮತ್ತು ವಾಕಿಂಗ್ ಮಾಡುವುದನ್ನ ರೂಢಿಸಿಕೊಂಡರೆ ಸಾಕು ಅಂತಾರೆ ತಜ್ಞರು. ಹೀಗೆ ಬೆಳಿಗ್ಗೆ ಎದ್ದ ತಕ್ಷಣ ವ್ಯಾಯಾಮ ಮಾಡುವುದು ನಿಮ್ಮ ದೇಹದ ಆರೋಗ್ಯವನ್ನ ಮತ್ತಷ್ಟು ಸುಧಾರಣೆ ಮಾಡುತ್ತದೆ. ಬಿಸಿಲಿನಲ್ಲಿ ಹೊರಗೆ ಹೋಗುವಾಗ ಮಾತ್ರವೇ ಮುಖಕ್ಕೆ ಸನ್ಸ್ಕ್ರೀನ್ ಲೋಷನ್ ಹಚ್ಚಿಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ಆದ್ರೆ ವಯಸ್ಸಾಗುವಿಕೆಯನ್ನ ವಿಳಂಬಗೊಳಿಸಲು ಮನೆಯಲ್ಲಿದ್ದಾಗಲೂ ಸಹ ಮುಖಕ್ಕೆ ಸನ್ಸ್ಕ್ರೀನ್ ಲೋಷನ್ ಅನ್ನ ಹಚ್ಚಿಕೊಳ್ಳಿ. ಈ ರೀತಿಯಾಗಿ ಚರ್ಮ ಮತ್ತು ಆರೋಗ್ಯವನ್ನ ಕಾಪಾಡುವುದರಿಂದ ಎಷ್ಟೇ ವಯಸ್ಸಾದರೂ ಕೂಡ ನಾವು ಯಂಗ್ ಆಗಿ ಕಾಣಬಹುದು.